ಈಗ ನಾನು ಮತ್ತೊಂದು ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, RJD ಪಕ್ಷವನ್ನು, ಬಿಹಾರದಲ್ಲಿ ಅತ್ಯಂತ ಪ್ರಬಲವಾಗಿದ್ದಂತಹ RJD ಪಕ್ಷವನ್ನು ಕಾಂಗ್ರೆಸ್ ಮುಗಿಸಿಬಿಡ್ತಾ ಅನ್ನುವಂಥ ಅನುಮಾನ ಶುರುವಾಗಿದೆ. ಯಾಕಪ್ಪ ಅಂದರೆ, ಕೆಲವು ಜನ ಬಿಹಾರದವರು ಹೇಳ್ತಾ ಇದ್ರು ಏನಪ್ಪ ಅಂತಂದರೆ, RJD ಗೆಲ್ಲದೇ ಇರ್ಬೋದು, ಅಧಿಕಾರಕ್ಕೆ ಬರದೇ ಇರ್ಬೋದು, ಆದರೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗುತ್ತೆ ಅನ್ನುವಂಥ ನಿರೀಕ್ಷೆಗಳಿದ್ವು. ಮತ್ತು ಅಲ್ಲಿ ಯಾದವ್ ಮತ್ತು ಮುಸ್ಲಿಂ ಕಾಂಬಿನೇಷನ್ ವರ್ಕೌಟ್ ಆಗುತ್ತೆ, ಹಾಗಾಗಿ RJDಯ ನೆಲೆಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಅನ್ನುವಂಥ ಅಭಿಪ್ರಾಯಗಳು ಕೇಳಿಬರ್ತಾಯಿದ್ವು. ಈಗ ಫಲಿತಾಂಶ ಬಂದ ಮೇಲೆ ನಿಜಕ್ಕೂ ಕಾಂಗ್ರೆಸ್ ಬಿಟ್ಟರೆ ಅತ್ಯಂತ ಶಾಕ್ಗೆ ಒಳಗಾಗಿರುವಂಥ ಪಕ್ಷ RJD ಮತ್ತು RJDಯ ನಾಯಕ ತೇಜಸ್ವಿ ಯಾದವ್. ಇದಕ್ಕೆ ಪ್ರಮುಖವಾಗಿ RJD Congress ಜೊತೆ ಕೈ ಜೋಡಿಸಿದ್ದೇ ಕಾರಣನ ಅನ್ನುವಂತಹ ಮಾತುಗಳು, ಚರ್ಚೆಗಳು ಕೇಳಿಬರ್ತಾ ಇದ್ದಾವೆ. ಅದ್ರ ಮುಂದೆ ಅದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, Vartha Bharati ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಒಂದು ಸೆಕೆಂಡ್ ಹೊನಕೆರೆ ನಂಜುಂಡೇಗೌಡರ ಜೊತೆ ಈ RJD ಮತ್ತು ಕಾಂಗ್ರೆಸ್ ಮೈತ್ರಿಯ ಬಗ್ಗೆ ಚರ್ಚೆ ಮಾಡ್ತೀನಿ. ಸರ್, ಈ RJD ಜೊತೆ ಕಾಂಗ್ರೆಸ್ ಜೊತೆ ಸೇರಿ RJD ಕೈ ಸುಟ್ಕೊಂಡ್ಬಿಡ್ತಾ ಅಂತ?
ಇಲ್ಲ, ಈ ವಾತಾವರಣ ನೋಡಿದ್ರೆ ಬಹುಶಃ ಅದೇ ಅನಿಸುತ್ತೆ ನನಗೇನು. ಏಕೆಂದರೆ ಆರಂಭದಿಂದಲೂ ಇದು ಅಪಸ್ವರ. ಹಾಗೆ ಇಂಡಿಯಾ ಬ್ಲಾಕ್ ಅಂತ ಮಾಡ್ಕೊಂಡಿದ್ದಾರೆ. ಈಗ ಮುಂಚೆ ಅದು ಮಹಾಗಠಬಂಧನ್ ಅಂತ ಕರೀತಾ ಇದ್ರು. RJD ಆರಂಭದಿಂದನೂ RJD ಮತ್ತು ಕಾಂಗ್ರೆಸ್ ನಡುವೆ ತಾಳಮೇಳ ಇಲ್ಲ. ಸೀಟ್ ಹಂಚಿಕೆಯಲ್ಲಿ ಅಪಸ್ವರಗಳು, ಪ್ರಚಾರದ ವಿಚಾರದಲ್ಲಿ ಅಪಸ್ವರಗಳು, ಎಲ್ಲ ವಿಚಾರಗಳು ಒಂಥರ ಅಪಸ್ವರಗಳೇ. ಪ್ರಣಾಳಿಕೆ ಸಿದ್ಧಪಡಿಸೋದ್ರಲ್ಲಿ ಅಪಸ್ವರಗಳು, ಎಲ್ಲದರಲ್ಲೂ ಅಪಸ್ವರಗಳೇ. ಸೊ ಹೀಗಾಗಿ ಈ ತಾಳಮೇಳ ಇದ್ದಿದ್ದರಿಂದ ಇವರು ಎಲ್ಲರೂ ಒಟ್ಟಾಗಿ ಹೋಗೋಕ್ಕಾಗಲಿಲ್ಲ, ಇವರು ಎಲೆಕ್ಷನ್ ಒಟ್ಟಾಗಿ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಈ ಥರದ ರಿಸಲ್ಟ್ ಬಂದಿರ್ಬೋದು. ಇದು ಎಕ್ಸ್ಪೆಕ್ಟೆಡ್ ರಿಸಲ್ಟೇ ಇದು. ಯಾಕೆಂದರೆ ಇಷ್ಟೊಂದು ಹೀನಾಯವಾಗಿ ಸೋಲ್ತಾರೆ ಅಂತ ಗೊತ್ತಿತ್ತು. ಒಂದು 20, 25, ನಿನ್ನೆ ನಾವು ಇದೇ ಜಾಗದಲ್ಲಿ ಮಾತಾಡಿದ್ವಿ, ಒಂದು 20ರಿಂದ 25 ಸೀಟು ವ್ಯತ್ಯಾಸ ಆಗ್ಬೋದು ಅಂತ ಹೇಳಿ ನಾವು ಇದೇ ಜಾಗದಲ್ಲಿ ಮಾತಾಡಿದ್ವಿ. ಆದರೆ ಈ ಇವತ್ತಿನ ರಿಸಲ್ಟ್ ನೋಡಿದ್ರೆ ಎಂಥವ್ರಿಗೂ ಕೂಡ ಗಾಬರಿ ಹುಟ್ಟಿಸುತ್ತೆ. ಇದು ಯಾವುದೇ ಪ್ರಜಾಪ್ರಭುತ್ವಕ್ಕೂ ಒಳ್ಳೆಯದಲ್ಲ. ಇದು ಆಡಳಿತ ಪಕ್ಷಕ್ಕೆ ಸರಿಸಮಾನವಾಗಿ ಹೆಚ್ಚು ಕಮ್ಮಿ ವಿರೋಧ ಪಕ್ಷ ಇರಬೇಕು. ಆದರೆ ಇದು ವಿರೋಧ ಪಕ್ಷ ಅಲ್ಲ, ವಿರೋಧ ಪಕ್ಷ ನೆಲ ಕಚ್ಚೋಗ್ಬಿಟ್ಟಿದೆ ಇದು. ಈ ಥರ ಪರಿಸ್ಥಿತಿ ಯಾವಾಗಲೂ ಬಂದಿರಲಿಲ್ಲ. ಬಹುಶಃ ಇವರು ತೇಜಸ್ವಿ ಯಾದವ್ ಒಂಟಿಯಾಗಿ ಹೋಗಿದ್ರೆ, ಏಕಾಂಗಿಯಾಗಿ ಹೋಗಿದ್ರೆ ಇದಕ್ಕೇನು ಜಾಸ್ತಿ ಸ್ಥಾನಗಳು ತಗೋತಿದ್ರು ಏನೋ. ಯಾಕೆ ಈ ಜನ, ಬಿಹಾರ ಜನ ಈ ರಾಹುಲ್ ಗಾಂಧಿಯವ್ರನ್ನ ಗಂಭೀರವಾಗಿ ತಗೊಳ್ಳಿದ್ವು ಅಂತ ಗೊತ್ತಾಗಲಿಲ್ಲ. ಅವರು ಬಹುಶಃ ಎಡವುದ್ರು ಅನಿಸುತ್ತೆ. ವೋಟ್ ಚೋರಿ.
ಅಲ್ಲ, ಹಂಗೆ ನೋಡಿದ್ರೆ ಬಿಹಾರ ಚುನಾವಣೆಯಲ್ಲಿ ಮೊದಲು ಚುನಾವಣಾ ದಿನಾಂಕ ಘೋಷಣೆ ಆಗುವ ಮೊದಲು ಈ ಮತಗಳ್ಳತನ, ವೋಟ್ ಚೋರಿ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗ್ತಾ ಇತ್ತು. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಹೋದ ಕಡೆಗೆ ಜನ, ಲಕ್ಷಾಂತರ ಜನ ಬಂದು ಸೇರ್ತಾಯಿದ್ರು. ಅದರಿಂದಾಗಿ ಈ ಸಲ ನಿಜಕ್ಕೂ ಇವರಿಬ್ಬರೇ ಈ ಎಲೆಕ್ಷನ್ ಅಜೆಂಡಾಗಳನ್ನ ಸೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಅಭಿಪ್ರಾಯ ಇತ್ತು. ಬಟ್ ಫಲಿತಾಂಶ ನೋಡಿದ್ರೆ ಈಗ ಬಂದಿದೆ.
ಹೌದು, ಭಾಳ ಭಾಳ ಇದ್ರ ಫಲಿತಾಂಶ ಇದು ಭಾಳ ಹೀನಾಯ ಸೋಲು ನೀವು ಹೇಳ್ದಂಗಿದ್ದು. ಭಾಳ ಒಳ್ಳೆ ಫಲಿತಾಂಶ ಏನಲ್ಲ ಇದು. ಈ ವೋಟ್ ಚೋರಿ ಇಟ್ಕೊಂಡು ಹೋದ್ರಲ್ಲ ರಾಹುಲ್ ಗಾಂಧಿ, ಆ ಕಾವನ್ನು ಕಾಪಾಡ್ಕೋಬೇಕಾಗಿತ್ತು, ಎಲೆಕ್ಷನ್ ಮುಗಿಯೋವರೆಗೆ ಕಾಪಾಡ್ಕೋಬೇಕಾಗಿತ್ತು. ಅವರು ಸೋತರು ಅನಿಸುತ್ತೆ. ಆಮೇಲೆ ಜನರಿಗೆ ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕಾಗಿತ್ತು, ಉದ್ಯೋಗ ಸೃಷ್ಟಿ ಮಾಡೋದ್ರ ಬಗ್ಗೆ ಮಾತಾಡಬೇಕಾಗಿತ್ತು, ಬಡತನದ ಬಗ್ಗೆ ಮಾತಾಡಬೇಕಾಗಿತ್ತು, ವಲಸೆ ಬಗ್ಗೆ ಮಾತಾಡಬೇಕಾಗಿತ್ತು, ತಾನು ಏನು ಮಾಡ್ತೀವಿ, ಕಾಂಕ್ರೀಟಾಗಿ ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳಬೇಕಾಗಿತ್ತು. ತೇಜಸ್ವಿ ಯಾದವ್ ಹೇಳಿದ್ರು, ಮನೆಗೊಂದು ಉದ್ಯೋಗ ಕೊಡ್ತೀನಿ ನಾನು, ಮಹಿಳೆಯರಿಗೆ 2,500 ಕೊಡ್ತೀನಿ ನಾನು ಅಂತೆಲ್ಲ ಹೇಳಿದ್ರು.
ಅಲ್ಲ, ಅದ್ರ ಬಗ್ಗೆ
ಆದರೆ ಅದು ವರ್ಕೌಟ್ ಆಗಲಿಲ್ಲ.
ಅಲ್ಲ ಅದು ಬಹುಶಃ ನಂಬಿಕೆಗೆ ಅರ್ಹವಾಗಿರುವಂಥ ಭರವಸೆ ಆಗಿರಲಿಲ್ಲ. ಮನೆಗೊಂದು ಉದ್ಯೋಗ ಕೊಡ್ತೀನಿ ಅಂದರೆ ಸಾಧ್ಯನಾ ಅದು? ಪ್ರಾಕ್ಟಿಕಲಿ ಸಾಧ್ಯ ಇರಲಿಲ್ಲ.
ಅಲ್ಲ, ಕಷ್ಟ. ಈಗ ನೋಡಿ,
ಅಲ್ಲ, ಅದರಿಂದ ಜನಕ್ಕೆ ವಿಶ್ವಾಸ ಬರಲಿಲ್ಲ ಅಷ್ಟೇ.
ಕರ್ನಾಟಕ ಸರ್ಕಾರದಲ್ಲಿ ಈಗ ನೋಡಿ, ನಿಮಗೂ ಗೊತ್ತು ನನಗೂ ಗೊತ್ತು, ಗೃಹಲಕ್ಷ್ಮಿ ಇದೆ, ಉಚಿತ ವಿದ್ಯುತ್ ಇದೆ, ಗೃಹಜ್ಯೋತಿ ಇದೆ, ಆಮೇಲೆ ಅನ್ನಭಾಗ್ಯ ಸ್ಕೀಮ್ ಇದೆ. ಈ ಮೂರು ಸ್ಕೀಮ್ಗೆ 56,000 ಕೋಟಿ ಬೇಕು ಪ್ರತಿ ವರ್ಷ, 50,000 ಕೋಟಿ. ಅದನ್ನು ಹೊಂದ್ಸೋದಕ್ಕೆ, ಬ್ಯಾಲೆನ್ಸ್ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಒದ್ದಾಡ್ತಾ ಇದೆ. ಇನ್ನು ಒಂದು 10 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿದ್ರೆ, 2,500 ಕೊಟ್ಟರೆ, ಬೇರೆ ಬೇರೆ ಸ್ಕೀಮ್ಗಳು ಮಾಡಿದ್ರೆ, ಇವರು ಹೆಲ್ತ್ ಇನ್ಶೂರೆನ್ಸನ್ನ ಬೇರೆ ಬೇರೆ ಇನ್ಶೂರೆನ್ಸ್ ಕೊಟ್ಟರೆ, ರೈತರಿಗೆ ಫ್ರೀ ಬೀಸ್ಗಳನ್ನ ಕೊಟ್ಟರೆ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ? ಎಕಾನಮಿನ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ? ಹೆಂಗೆ ಮೊಬೈಲ್ ರಿಸೋರ್ಸಸ್ಸನ್ನು ಹೇಗೆ ಮೊಬೈಲೈಸ್ ಮಾಡ್ತಾರೆ?
ಅದೇ ಅದರಿಂದಾಗೇ ಅದು ತೇಜಸ್ವಿ ಸೂರ್ಯ ಅವರು ಹೇಳಿದಂಥ, ತೇಜಸ್ವಿ ಯಾದವ್ ಅವರು ಹೇಳಿದಂತಹ ಮಾತು ಜನಕ್ಕೆ ಅಪ್ರಿಯ ಆಯಿತು, ಅಥವಾ ಅದ್ರ ಬಗ್ಗೆ ನಂಬಿಕೆ ಬರಲಿಲ್ಲ ಅದರಿಂದ. ಬಟ್ ಆದರೆ ಉಳಿದಂತೆ ಕಂಪೇರಿಟಿವ್ಲಿ ಕಾಂಗ್ರೆಸ್ ಮತ್ತು RJD compare ಮಾಡಿದ್ರೆ ತೇಜಸ್ವಿ ಯಾದವ್ ಅಲ್ಲಿನ ನಿರುದ್ಯೋಗದ ಬಗ್ಗೆ, ಬಡತನದ ಬಗ್ಗೆ ಮತ್ತು ಅಭಿವೃದ್ಧಿ ಆಗಿಲ್ಲದೆ ಇರೋದ್ರ ಬಗ್ಗೆ ಮಾತಾಡ್ತಿದ್ರು. ಆದರೆ ಇನ್ನೊಂದಷ್ಟು ಎಫೆಕ್ಟಿವ್ ಆಗಿಲ್ವೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಸಕ್ಸಸ್ ಆಗಿಲ್ಲ.
ಅಲ್ಲ, ಅವ್ರಿಗೇನಾಯಿತು, ಒಂದು ಭ್ರಷ್ಟಾಚಾರ ಮತ್ತು ಜಂಗಲ್ ರಾಜು ಹೊರೆ ಆಯಿತು, ಬರ್ಡನ್ ಆಯಿತು.
ಹ್ಞೂ ಹ್ಞೂ
ಒಂದು ಬರ್ಡನ್ ಏನು ಅಂತೀರಿ ಅದನ್ನು, ಹೊರೆ ಆಗೋದಿದೆಯಲ್ಲ, ಆ ಹೊರೆ ಆಯಿತು ಯಾರಿಗೆ? ತೇಜಸ್ವಿ ಯಾದವ್ಗೆ. ನೋಡಿ, ಜಂಗಲ್ ರಾಜನ ಹೋಗಿದ ಕಡೆ ಎಲ್ಲ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರೆಲ್ಲ ಹೇಳಕ್ಕೆ ಶುರು ಮಾಡ್ಬಿಟ್ರು, ಜಂಗಲ್ ರಾಜು ಜಂಗಲ್ ರಾಜ್ ಅಂತ. ಆಮೇಲೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು. ಭಾಳ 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 ಪರಿಣಾಮಕಾರಿಯಾದಂಥ ಪ್ರಚಾರ ಮಾಡಿದ್ರು. ಅದನ್ನು ಕೌಂಟ್ರು ಮಾಡೋಕ್ಕೆ ಇವರು ಸೋತರು. ಅದನ್ನು ಸರಿಯಾದ ರೀತಿಯಲ್ಲಿ ಕೌಂಟ್ರು ಮಾಡೋಕ್ಕೆ ಟ್ರೈ ಮಾಡಬೇಕಾಗಿತ್ತು. ಆಮೇಲೆ ಇವರು ಏಕಾಂಗಿ, ಪಾಪ ತೇಜಸ್ವಿ ಯಾದವ್ ಏಕಾಂಗಿ.
ಅಲ್ಲ, ಅದಕ್ಕೆ ನಾನು ಹೇಳ್ತಿರೋದು ಕಾಂಗ್ರೆಸ್ ಜೊತೆ ಸೇರಿ ಕೈ ಸುಟ್ಕೊಂಡ್ರ ಅಂತ.
ಹೌದೌದು, ಕಾಂಗ್ರೆಸ್ ನೋಡಿ, ಕಾಂಗ್ರೆಸ್ ಲೀಡರ್ಸ್ಗಳು ಅವ್ರ ಜೊತೆ ಹೋಗಲಿಲ್ಲ, ಅವರು ಒಂಟಿಯಾಗಿ ಒಂಟಿ ಸಲಗದ ಥರ ನುಗ್ಗಿದ್ರು ಅವರು. ಹಂಗಾಗಿ ತೊಂದರೆ ಆಯ್ತು ಅವ್ರಿಗೆ. ಯಾಕೆಂದರೆ ನೋಡಿ, ಹೋದ್ಸರಿ ಅವರು 75 ಸೀಟ್ ತಗೊಳ್ತಾರೆ 2020ರಲ್ಲಿ ಅನಿಸುತ್ತೆ, 74 ಸೀಟ್ ತಗೊಳ್ತಾರೆ 2020ರಲ್ಲಿ. ಇವತ್ತು ಎಷ್ಟಿದೆ ಅವ್ರದ್ದು?
ಹ್ಞೂ
1/4 ಇಳಿದ್ರು ಅವರು.
ಈ ಥರದ ಪರಿಸ್ಥಿತಿಯಲ್ಲಿ ಹೇಗೆ ಅವ್ರನ್ನ ಪಾಪ ಕಾಂಗ್ರೆಸ್ಸು ಕೈ ಬಿಡ್ತಲ್ಲ, ಮಧ್ಯದಲ್ಲಿ ನಡುನೀರಲ್ಲಿ ಕೈ ಬಿಟ್ರಲ್ಲ, ಸರಿಯಾಗಿ ಪ್ಲಾನ್ ಮಾಡಲಿಲ್ಲ, ಅದನ್ನು ಎಕ್ಸಿಕ್ಯೂಟ್ ಮಾಡಲಿಲ್ಲ ಅಂತ ಅನಿಸುತ್ತೆ ಚುನಾವಣೆಯಲ್ಲಿ ನನಗೇನೋ. ಅವ್ರ ಸ್ಟ್ರಾಟಜಿಗಳು ಸರಿ ಮಾಡಲಿಲ್ಲ. ಸ್ಟ್ರಾಟಜಿಗಳು ಸರಿ ಮಾಡಿದರೆ ಬಹುಶಃ ಏನಾದರೂ ಇನ್ನೊಂದು ಚೂರು ಇಂಪ್ರೂವ್ ಆಗ್ತಿತ್ತು ಅನ್ನೋ ಪರಿಸ್ಥಿತಿ. ಸ್ಟ್ರಾಟಜಿಗಳು ಮಾಡಲಿಲ್ಲ, ಆದರೆ ಸ್ಟ್ರಾಟಜಿಗಳನ್ನ ಎಕ್ಸಿಕ್ಯೂಟ್ ಮಾಡಲಿಲ್ಲ ಸರಿಯಾಗಿ. ಇದು ಅವರ ಹಿನ್ನಡೆ.
ಇನ್ನೊಂದು ಮಾತು ಏನಪ್ಪ ಅಂತಂದರೆ, ಬರೀ RJDನಲ್ಲ, ಕಾಂಗ್ರೆಸ್ಸಲ್ಲಿ ಎಡಪಕ್ಷಗಳನ್ನು ಕೂಡ ಮುಗಿಸ್ಬಿಡ್ತು ಅನ್ನುವಂಥ ಮಾತಿದೆ.
ಹೌದು ನೋಡಿ, CPIML last time ನಿಮಗೆ ಒಂದು CPIML ಉದಾಹರಣೆ ಕೊಡ್ತೀನಿ.
ಹ್ಞೂ
19 ಸೀಟಲ್ಲಿ ಕಂಟೆಸ್ಟ್ ಮಾಡಿ, 19 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಂಟೆಸ್ಟ್ ಮಾಡಿದರು CPIML.
ಹ್ಞೂ
ಅವ್ರು ಗೆದ್ದಿದ್ದು 12 ಸೀಟ್ಗಳನ್ನ ಗೆದ್ದರು. 19ರಲ್ಲಿ ಕಂಟೆಸ್ಟ್ ಮಾಡಿ 17 12ರಲ್ಲಿ ಗೆದ್ದರು. ಕಾಂಗ್ರೆಸ್ಸು 70ರಲ್ಲಿ ಕಂಟೆಸ್ಟ್ ಮಾಡಿ 19 ಗೆದ್ದರು. ಸ್ಟ್ರೈಕ್ ರೇಟು CPIMLದು ಕಾಂಗ್ರೆಸ್ಗಿಂತ ಜಾಸ್ತಿ ಇತ್ತು. ಸೊ ಹಂಗಾಗಿ ಅವರು ಕೂಡ ನೆಲ ಕಚ್ಚೋದ್ರು. ನೋಡಿ, ಈಗ ಕಾಂಗ್ರೆಸ್ಗೆ ಅಲ್ಲಿ ಬಿಹಾರದಲ್ಲಿ ನೆಲೆಯೇ ಇಲ್ಲ, ಕಾರ್ಯಕರ್ತರ ಪಡೆ ಇಲ್ಲ, ಆಮೇಲೆ ಸಿಸ್ಟಮ್ಯಾಟಿಕ್ ಕ್ಯಾಂಪೇನ್ ಮಾಡಲಿಲ್ಲ, ಆಮೇಲೆ ವೋಟ್ ಚೋರಿ ಅಂತ ಹೇಳಿದ್ರು. ಈ ವೋಟ್ ಸರಿಯಾಗಿ ಆಗ್ತಾ ಇದ್ದಾರೆ, ತನ್ನ ಹೆಸರುಗಳನ್ನ, ತನ್ನ ಬೆಂಬಲಿಗರ ಹೆಸರುಗಳು ಎಷ್ಟೋಗಿದೆ, ತನ್ನ ಕಮಿಟೆಡ್ ವೋಟ್ಸ್ ಎಷ್ಟಿದೆ ಎಲ್ಲ ವೆರಿಫೈ ಮಾಡಿದ್ರಾ? ಮಾಡಲಿಲ್ಲ. ಸುಮ್ಮನೆ ವೋಟ್ ಚೋರಿ ವೋಟ್ ಚೋರಿ ವೋಟ್ ಚೋರಿ ಅಂತ ಘೋಷಣೆ ಕುಕ್ಕೊಂಡು ಹೋದರು. ಏನು ಉಪಯೋಗ ಆಯ್ತು ಅಂತ ಯಾರಿಗೂ ಉಪಯೋಗ ಆಯಿತು? ಸಿ ಒಂದು ಕಾರ್ಯಕರ್ತರ ಪಡೆ ಇಲ್ಲ ಅಂದರೆ, ಕಮಿಟೆಡ್ ಕಾರ್ಯಕರ್ತರ ಪಡೆ ಇಲ್ಲ ಅಂದರೆ ಯಾವುದೇ ಪಕ್ಷ ಸಸ್ಟೈನ್ ಆಗೋದು ಕಷ್ಟ. ಒಂದು ಹಣಕಾಸು ಇರಬೇಕು, ರಿಸೋರ್ಸ್ ಇರಬೇಕು, ಎರಡನೇದು ಕಾರ್ಯಕರ್ತರ ಪಡೆ ಇರಬೇಕು, ಮೂರನೇದಾಗಿ ಸ್ಟ್ರಾಟಜಿಗಳನ್ನ ಸಿಸ್ಟಮೆಟಿಕ್ಕಾಗಿ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು. ಆಗಿದ್ದಾಗ ಪೊಲಿಟಿಕಲ್ ಸಕ್ಸಸ್ ಸಿಗುತ್ತೆ. ಇಲ್ಲಾಂದರೆ ಈ ಥರದ ಕಾಂಗ್ರೆಸ್ ಆಗ್ತಾ ಇದೆಯಲ್ಲ ನಿಮಗೆ, ಚುನಾವಣೆಗೆ ಹರಿಯಾಣದಲ್ಲಿ ಸೋತರು, ಮಹಾರಾಷ್ಟ್ರದಲ್ಲಿ ಸೋತರು, ಈ ಬಿಹಾರದಲ್ಲಿ ಸೋತಿದ್ದಾರೆ, ಇದೇ ಮುಂದುವರ್ಕೊಂಡೋದ್ರೆ ಬೇರೆ ರಾಜ್ಯಗಳಲ್ಲೂ ಇದೇ ಪರಿಸ್ಥಿತಿ ಬರುತ್ತೆ. ಈ ಥರ ಆದರೆ ಕಾಂಗ್ರೆಸ್ ನಾಳೆ ಕಾಂಗ್ರೆಸ್ ಜೊತೆಗೆ ಯಾರು ಇರ್ತಾರೆ? ಯಾರೂ ಇರಲ್ಲ, ಡೆಸರ್ಟ್ ಮಾಡ್ಕೊಂಡು ಹೋಗ್ತಾರೆ. ಕೊನೆಗೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಏನಾರ.
ಅಲ್ಲ, ಹಂಗೆ ನೋಡಿದ್ರೆ ಪಾಪ ಆ್ಯಕ್ಚುಲಿ RJDನ ನಿಜಕ್ಕೂ ಯಾಕೆ ಅವ್ರ ಬಗ್ಗೆ ಒಂದು ಅನುಕಂಪ ಇರಬೇಕಾಗತ್ತೆ ಅಂತಂದರೆ, ನೋಡಿ, ಇಡೀ ದೇಶದಲ್ಲಿ ನಾನು ಈಗ ಸ್ವಲ್ಪ ಇವತ್ತು ಹಿಂದೆ ದಿನೇಶ್ ಅಮೀನ್ ಭಟ್ ಅವ್ರ ಜೊತೆ ಮಾತಾಡುವಾಗಲೂ ಇದನ್ನು ಹೇಳಿದ್ದೆ. ಏನಪ್ಪ ಅಂದರೆ, ಇಡೀ ದೇಶದಲ್ಲಿ ಇನ್ಕ್ಲೂಡಿಂಗ್ SP ಮತ್ತು DMK ಸೇರಿದಂತೆ ಎಲ್ಲರೂ ಒಂದಲ್ಲ ಒಂದು ಟೈಮಲ್ಲಿ ಡೈರೆಕ್ಟಾಗಿ ಆರ್ ಇಂಡೈರೆಕ್ಟಾಗಿ BJP ಜೊತೆ, ಕೋಮುವಾದಿ ಶಕ್ತಿಗಳ ಜೊತೆಗೆ, NDA ಜೊತೆಗೆ ಕೈ ಜೋಡಿಸಿದರು. ಆದರೆ RJD ಅವರು ಇಲ್ಲಿವರೆಗೆ ಆ ಕೆಲಸವನ್ನು ಮಾಡಿಲ್ಲ. ಸೊ ಇಂಥ ಒಬ್ಬ ನಿಷ್ಠಾವಂತ ಮಿತ್ರನನ್ನು ಅಥವಾ ಮಿತ್ರ ಪಕ್ಷವನ್ನು ಕಾಂಗ್ರೆಸ್ ತನ್ನ ಸ್ವಾರ್ಥಕ್ಕೋಸ್ಕರ ಅಥವಾ ತನ್ನ ಏನೋ ಲೆಕ್ಕಾಚಾರ ಇಲ್ಲದಂತಹ ಯೋಜನೆಗಳಿಂದಾಗಿ ಸೋಲಿಸ್ಬಿಡ್ತು ಅಥವಾ ಈ ಪರಿಸ್ಥಿತಿಗೆ ದೂಡ್ಬಿಡ್ತು ಅಂತ ಅನ್ಸಲ್ವಾ?
ಹೌದು, ಖಂಡಿತ ಅನ್ಸುತ್ತೆ ನಿಮಗೆ. ನೋಡಿ, ನೀವು ಹೇಳಿದ್ರಿ ಈಗ ಭಾಳ ಇವ್ರು ಯಾರ ಜೊತೆಗೆ BJP ಸೇರಲಿಲ್ಲ ಅಂತ. BJPಯವ್ರ ಜೊತೆ ಹೋಗದೇ ಇರೋದಕ್ಕೆ ಕಾರಣ ಲಾಲೂ ಪ್ರಸಾದ್ ಯಾದವ್ ಅವರ ಗಟ್ಟಿ ಕಮಿಟ್ಮೆಂಟು, ಭಾಳ ಭಾಳ ಫರ್ಮ್ ಕಮಿಟ್ಮೆಂಟ್ ಅವರು.
ಎಸ್,
ನೋಡಿ, ಅವರು ನೀವು ಹಿಂದೆ ಅವ್ರದ್ದು ರಥಯಾತ್ರೆ ಟೈಮಲ್ಲಿ ನೀವು ನೋಡಿದ್ರಲ್ಲ, ರಥಯಾತ್ರೆ ಅಡ್ವಾಣಿಯವ್ರ ರಥಯಾತ್ರೆಯಲ್ಲಿ ಸಮಷ್ಟಿಪುರದಲ್ಲಿ ಅವರು ಅಡ್ವಾಣಿಯವ್ರನ್ನ ಅರೆಸ್ಟ್ ಮಾಡ್ತಾರೆ.
ಅಡ್ವಾಣಿಯವ್ರ ರಥಯಾತ್ರೆ.
ಅಂಥ ಒಬ್ಬ ಗಂಡೆದೆ ಇದ್ದಂಥ ರಾಜಕಾರಣಿ. ಆಮೇಲೆ ಮಂಡಲ್ ಕಮಿಷನ್ ಇದ್ರ ಪರವಾಗಿ ಅವರು ದನಿ ಎತ್ತಾರೆ, ಮಂಡಲ್ ಕಮಿಷನ್ ರಿಪೋರ್ಟ್ ಇಂಪ್ಲಿಮೆಂಟೇಷನ್ ಪರವಾಗಿ ದನಿ ಎತ್ತಾರೆ. ಅಂಥ ಒಬ್ಬ ರಾಜಕಾರಣಿ, ಸೈದ್ಧಾಂತಿಕವಾಗಿ ಭಾರಿ ಗಟ್ಟಿಗ
ಅಲ್ಲ, ಮಂಡಲ್ ಹೋರಾಟದ ಪ್ರಾಡಕ್ಟ್ ಲಾಲು ಪ್ರಸಾದ್ ಯಾದವ್.
ಲಾಲು ಪ್ರಸಾದ್ ಯಾದವ್ ಅವರು. ರಾಮ್ ಮನೋಹರ್ ಲೋಹಿಯಾ ಗಡಿಯಲ್ಲಿ ಬೆಳೆದರು, ಹಂಗಾಗಿ ಸೈದ್ಧಾಂತಿಕವಾಗಿ ಭಾಳ ಗಟ್ಟಿಗರು ಅವರು. ಕರ್ಪೂರಿ ಠಾಕೂರ್ ಅವರ ಪರಂಪರೆಯನ್ನು, ಹಿಂದುಳಿದ ವರ್ಗಗಳ ನಾಯಕ ಕರ್ಪೂರಿ ಠಾಕೂರ್ ಪರಂಪರೆಯಲ್ಲಿ ಬಂದವರು ಅವರು. ಹಾಗಾಗಿ ಅವರು ಭಾಳ ಗಟ್ಟಿಗರು. ಆ ಕಾರಣಕ್ಕೆ ಅವರು ಇದುವರೆಗೆ BJP ಜೊತೆ ಕೈ ಜೋಡಿಸಲಿಲ್ಲ. ಅವ್ರ ಮಗ ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಹೌದು.
ಆದರೆ ಅವರು ಒಂದು ತಪ್ಪು ಮಾಡಿದ್ದು ನನಗೇನನ್ಸುತ್ತೆ ಅಂದರೆ, ಬರೀ ಯಾದವರು ಮತ್ತು ಮುಸ್ಲಿಮರು ನಂಬ್ಕೊಂಡು ರಾಜಕಾರಣ ಮಾಡಿದ್ದು ಅದು ಭಾಳ ದೊಡ್ಡ ಬ್ಲೆಂಡರು. ನೋಡಿ, 1990ರಿಂದ 2005ರವರೆಗೆ ಲಾಲೂ ಪ್ರಸಾದ್ ಯಾದವ್ ಇರ್ತಾರೆ, ರಾಬ್ಡಿ ದೇವಿ ಇರ್ತಾರೆ, ಅವ್ರ ಸರ್ಕಾರ ನಡೆಯುತ್ತೆ. ಲಾಲು ಜೈಲಿಗೆ ಹೋದ್ಮೇಲೆ ಫಾಟರ್ ಸ್ಕ್ಯಾಮ್ನಲ್ಲಿ ಅವ್ರ ಸರ್ಕಾರ ನಡೆಯುತ್ತೆ. ಆ ಸಂದರ್ಭದಲ್ಲಿ ಯಾದವರು ನಡೆಸಿದಂಥ ಇದಿದೆಯಲ್ಲ, ಬೇರೆ ಸಮುದಾಯಗಳನ್ನ ಸವಾರಿ ಮಾಡಿದ್ರು ಅವರು, ದರ್ಪ ಮಾಡಿದ್ರು, ದಬ್ಬಾಳಿಕೆ ಮಾಡಿದ್ರು. ಇದರ ಪರಿಣಾಮವಾಗಿ ಅದರ್ then ಯಾದವ್ರನ್ನ ಹೊರತುಪಡಿಸಿದ OBCಗಳು ಮತ್ತು ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಇವರು EBCಗಳು ಕನ್ಸಲ್ಟೇಟ್ ಆದರು.
ಕನ್ಸಾಲಿಡೇಟ್ ಆದರು.
ಅದರ ಪರಿಣಾಮನೇ ಇವತ್ತಿನ ರಿಸಲ್ಟು. ಅವರು ನಿಜವಾಗ್ಲೂ ತಮ್ಮ ಬೇಸನ್ನು ಗಟ್ಟಿ ವಿಸ್ತಾರ ಮಾಡ್ಕೊಂಡಿದ್ರೆ, ವಿಸ್ತರಣೆ ಮಾಡ್ಕೊಂಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ ಅನ್ಸುತ್ತೆ.
ಅಂದರೆ ಕಾಂಗ್ರೆಸ್ಸು ಕಳೆದ ಬಾರಿಗಿನ್ನ ಸ್ವಲ್ಪ ಅಂದರೆ ವೋಟ್ ಶೇರಿಂಗ್ನಲ್ಲಿ ನೋಡಿದ್ರೆ ಭಾಳ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಮಾತ್ರ ಹಿಂದಿದೆ. ಆದರೆ ಸೀಟ್ಗಳಲ್ಲಿ ಮಾತ್ರ ದೊಡ್ಡ ಹಿನ್ನಡೆಯನ್ನು ಈ ಹಿನ್ನಡೆ ಆಗ್ಬಿಟ್ಟಿದೆ.
ಹೌದು.
ಸೊ ಅದು ಆಬ್ವಿಯಸ್ಲಿ ಗಠಬಂಧನ್ಗೂ ಹಿನ್ನಡೆ, ಮತ್ತು ಸೇಮ್ ಪರಿಸ್ಥಿತಿ RJDನಲ್ಲೂ ಇದೆ. ಸೊ ಇದು ಈಗ ನೋಡಿ, BJP ಮತ್ತು JDU ಇದೆಯಲ್ಲ, ಒಂದು ಸಾಲಿಡ್ ಮೈತ್ರಿ ಆಯಿತಾ. ಅದೇ RJD ಮತ್ತು ಕಾಂಗ್ರೆಸ್ಸು ಹಂಗಿಲ್ಲ, ಅದು ಕಾಣಿಸ್ತಿಲ್ಲ, ಹೊಂದಾಣಿಕೆ ಡೇ ಒನ್ನಿಂದ ಕಾಣಿಸ್ತಿಲ್ಲ ಅಂಥ ಪರಿಸ್ಥಿತಿ ಇದೆ. ಸೊ ಇದು ಇವತ್ತಿನ ಈ ಸೋಲಿಗೆ ಅಥವಾ ಈ ಫಲಿತಾಂಶಕ್ಕೆ ಕಾರಣ ಆಯ್ತಾ ಹೆಂಗೆ?
ಅಲ್ಲ, ಈಗ ನೋಡಿ, ನಿಮಗೆ 2010ರ ಎಲೆಕ್ಷನ್ ನಂತರ ನೋಡಿದ್ರೆ, 2010, 2015, 20 ಎಲ್ಲರ ಎಲೆಕ್ಷನ್ ನೋಡಿದ್ರೆ ವೋಟ್ ಶೇರಿಂಗ್ ಏನು ಅಷ್ಟೇನು ವ್ಯತ್ಯಾಸ ಆಗಿಲ್ಲ, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗಿದೆ. 2020ರ ಎಲೆಕ್ಷನ್ನು ಮತ್ತು 2025ರ ಎಲೆಕ್ಷನ್ ಒಂದೇ ಒಂದು ವ್ಯತ್ಯಾಸ ಅಂದರೆ, 2020ರಲ್ಲಿ LJPಯ ಚಿರಾಗ್ ಪಾಸ್ವಾನ್ನು ಸಪ್ರೇಟಾಗಿ ಕಂಟೆಸ್ಟ್ ಮಾಡಿದರು. ಅವರು NDA ಇದರಲ್ಲಿದ್ದರೂ ಕೂಡ, ಒಕ್ಕೂಟದಲ್ಲಿದ್ದರೂ ಕೂಡ, NDA ಮೈತ್ರಿಯಲ್ಲಿದ್ದರೂ ಕೂಡ ಅವರು ಸಪ್ರೇಟಾಗಿ ಕಂಟೆಸ್ಟ್ ಮಾಡಿದ್ರು. ಬಿಹಾರದಲ್ಲಿ 135 ಸ್ಥಾನಗಳಲ್ಲಿ ಕಂಟೆಸ್ಟ್ ಮಾಡಿ ಒಂದು ಸ್ಥಾನ ಗೆದ್ದರು. ಆದರೆ ಅವರ ವೋಟಿಂಗ್ ಪರ್ಸೆಂಟೇಜು ಅಷ್ಟೇ ಇಂಟ್ಯಾಕ್ಟಾಗಿ ಉಳ್ಕಂತು, 5 ಪಾಯಿಂಟ್ ಸಮಥಿಂಗ್ ಉಳ್ಕಂತು ಅವ್ರಿಗೆ ವೋಟಿಂಗ್ ಪರ್ಸೆಂಟೇಜು. ಈ ಸರಿ ಏನಾಯಿತು, ಈ ಸರಿ ಅವ್ರಿಗೆ 29 ಸೀಟ್ ಕೊಟ್ಟರು. ಅದರಲ್ಲಿ 20 ಸೀಟೋ 21 ಸೀಟೋ ಅವರು ಮುಂದೆ ಇದ್ದಾರೆ. ಅಷ್ಟೇ ಪರ್ಸೆಂಟೇಜ್, ಹೆಚ್ಚು ಕಮ್ಮಿ ಅಷ್ಟೇ ಪರ್ಸೆಂಟೇಜ್ ಇದೆ. ಆದರೆ ಈ ಪರ್ಸೆಂಟೇಜ್ನ ತಮ್ಮ ಮಿತ್ರ ಪಕ್ಷಗಳಿಗೆ ವರ್ಗಾವಣೆ ಮಾಡೋದಕ್ಕೆ, ತನ್ನ ಓಟ್ಗಳನ್ನ ಮಿತ್ರ ಪಕ್ಷಗಳಿಗೆ ವರ್ಗಾವಣೆ ಮಾಡೋದ್ರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಂಗಾಗಿ ಈ ರಿಸಲ್ಟ್ ಬಂದಿದೆ. ಅದ್ರ ಜೊತೆಗೆ ಅಡಿಷ್ನಲ್ ವೋಟ್ಸು, ಮಹಿಳೆಯರ ಅಡಿಷ್ನಲ್ ವೋಟ್ಸ್ ಇದೆಯಲ್ಲ, ಬೇರೆ ಬೇರೆ ಇದು ಅಡಿಷ್ನಲ್ ವೋಟ್ಸ್ ಒಂದು 5% 6% ಎಷ್ಟು ಇದೆಯಾ ಅದು ಫೈನಲ್ ರಿಸಲ್ಟ್ ಬಂದ ಮೇಲೆ ಎಲ್ಲ ಗೊತ್ತಾಗುತ್ತೆ. ಈ ಅಡಿಷ್ನಲ್ ವೋಟ್ ಕೂಡ ಇದಕ್ಕೆ NDAಗೆ ವರ್ಗಾವಣೆ ಆಗಿದೆ. ಇದರ ಪರಿಣಾಮವಾಗಿ ಈ ಥರದ ರಿಸಲ್ಟ್ ಬಂದಿರೋದು. ಅದರ್ವೈಸ್ ಇದು ಸ್ವಲ್ಪ ಇವರು ಎಚ್ಚರಿಕೆ ವಹಿಸಿದರೆ, ಪ್ಲ್ಯಾಂಡಾಗಿ ಒಂದು 6 ತಿಂಗಳ ಮುಂಚೆ, 8 ತಿಂಗಳ ಮುಂಚೆ ಇವರು ಎಲೆಕ್ಷನ್ ತಯಾರಿ ಮಾಡಿ ಸೀಟ್ ಹೊಂದಾಣಿಕೆ ಮಾಡ್ಕೊಂಡು, ನಾವು ಇಂಥವ್ರು ಕೊಡ್ತೀವಿ, ನಾವು OBC ಕೊಡ್ತೀವಿ, ನಾವು ಯಾವ್ದಾದ್ರು ಕೊಡ್ತೀವಿ, ಮುಸ್ಲಿಮ್ರು ಕೊಡ್ತೀವಿ, ಆಮೇಲೆ ನಿಷಾದ್ ಕಮ್ಯುನಿಟಿ ಕೊಡ್ತೀವಿ, ಮಲ್ಲಾ ಕಮ್ಯುನಿಟಿ ಕೊಡ್ತೀವಿ ಅಂತೇಳಿ, ನೀವಿಂಥವ್ರು ಕೊಡಿ, ನೀವಿಂಥವ್ರು ಕೊಡಿ, ನೀವಿಂಥವ್ರು ಕೊಡಿ ಅಂತ ಮೈಕ್ರೋ ಲೆವೆಲ್ಲು ಇದನ್ನು ಮಾಡಿದರೆ, ಸೀಟ್ ಹಂಚಿಕೆ ಮಾಡಿದರೆ, ಸೀಟ್ ಡಿಸ್ಟ್ರಿಬ್ಯೂಷನ್ ಮಾಡಿದರೆ ಗ್ಯಾರಂಟಿ ರಿಸಲ್ಟು ಬೇರೆ ಆಗ್ತಿತ್ತು. ಬಟ್ ಅಲ್ಲೆಲ್ಲೋ ಸೋತರು ಅನಿಸುತ್ತೆ, ಇವರೆಲ್ಲ ಮೈ ಮರೆತರು ಅನಿಸುತ್ತೆ.
Thank you, thank you. ವೀಕ್ಷಕರೇ, ಕಾಂಗ್ರೆಸ್ ಪಕ್ಷ RJDಯನ್ನು ಮುಳುಗಿಸ್ಬಿಡ್ತಾ ಅನ್ನುವಂಥದ್ರ ಬಗ್ಗೆ Honakere Nanjundegowda ವ್ಯಾಖ್ಯಾನ ಮಾಡಿದರು. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ.